ದೇವಸ್ಥಾನ ನಮ್ ದುಡ್ಡು ನಮಗೆ ಖರ್ಚು ಮಾಡಕ್ಕೆ ಇಷ್ಟೊಂದು ಇದು ಯಾರಿಗೆ ಕೇಳಿದ್ರು?
ಇಲ್ಲ, ಮಾಡೋದು ನಾವು ಚಂದ ಮಾಡಿ ಕಟ್ಕೋತೀವಲ್ಲ ಇವಾಗ.
ಇಲ್ಲ, ಅದೆಲ್ಲ ದುಡ್ಡು ಭಕ್ತರ ದುಡ್ಡು ಅದು, ಏನ್ ಗೌರ್ಮೆಂಟ್ ಫಂಡ್ ಇಲ್ಲ, ಭಕ್ತರ ದುಡ್ಡೇ ಅದು.
ಹಾ, ದುಡ್ಡು ಇಲ್ಲ, ಒಂದ್ ಕೋಟಿನೂ ಒಂದ್ ಕೋಟಿ ನಾವು ಈಗ ಒಂದ್ ಕಮಿಟಿ ಮಾಡ್ರ ಅವ್ರದ್ದವ್ರದ್ದು. ಆ ಕಮಿಟಿ ನಿಮ್ ಡೈರೆಕ್ಟ್ ನಿಮ್ ಎ ಸಿ ಅಕೌಂಟಿಗೆ ರೊಕ್ಕ ಜಮಾ ಮಾಡ್ತಾರೆ. ನಾವು ಚಂದ ಮಾಡಿ ಹಾಕಿದ್ರೆ ನೀವು ಆದ್ರೂ ಕಟ್ತೀವಿ. ಇದು ನಿಮ್ ಕೈಲಿಂದ ಆಗಲ್ಲ. ಇದು ಹಗ್ಗ ನೀವು ಮಾಡ್ಬೇಕು, ಇದು ಮಾಡ್ಬೇಕು. ನೀವು ಏನು ಮಾಡ್ತೀರಿ ಅಂದ್ಬಿಟ್ಟು
ಇಲ್ಲ ಸರ್, ಈಗ ಶ್ರಾವಣ ಮಾಸ ಶುರು ಆಗ್ಯದ.
ಗೊತ್ತಿಲ್ಲ.
ಈ ತಿಂಗಳದಾಗ ಅದು ಗಾಡಿ ಬೀಳ್ತದೆ. ಅದು ಬಿತ್ತು ಸರ್, ಅರ್ಧ ಮ್ಯಾಗ ಬೀಳುತ್ತೆ ಸರ್. ಅದು ಹೆಂಗ್ ಬಿ ಬೀಳ್ತದೆ ಗಾಡಿ, ಹೆಂಗ್ ಬೀಳ್ತದೆ ಸರ್. ಈಗ ನಾವು ಏನ್ ಮಾಡಿದ್ವಿ, ಒಂದು ಧರಣಿ ಸತ್ಯಾಗ್ರಹ ಅಂತ ಕೂಡ್ತೇವೆ, ಇಲ್ಲ ಅಂದ್ರೆ ಅವ್ರ ಬಂದ್ ಮಾಡಿ.
ನಾನು ಈಗ ಮತ್ತೊಂದ್ಸರಿ ಅದು ಏನಾಗಿದೆ, ಅದೇನು ಬರ್ದಿದ್ದು ವರ್ಕ್ ಆಗುತ್ತೋ ಇಲ್ಲೋ ಅದು ಗೊತ್ತಿಲ್ಲ.
ನೀವು ಸರ್
ಹಾಗಾಗಿ ನಾನೇ ಒಂದು ಈಗ ಎರಡು ದಿನ ಆಯ್ತು, ನಾನು ಎಲ್ಲರದ್ದು ಒಂದು ಮೀಟಿಂಗ್ ಕರಿಬೇಕಂತ ಇದ್ದೆ. ಬಟ್ ನನಗೆ ಒಂದಾದ್ಮೇಲೆ ಒಂದು ಮೀಟಿಂಗ್ ಬರೋ ಕಾರಣ ಯಾವುದೇ ಇಲ್ಲ. ಸೊ ನನಗೆ ಯಾರಾದರೂ ಒಬ್ರು ಒಂದು ಮೀಟಿಂಗ್ ಅಂತ ಮಾಡೋಣ, ಆ, ಮಾಡಿ ನಾನು ಎಲ್ಲವೂ ಯಾವ ರೀತಿ ಬಗೆಹರಿಸ್ಬೇಕಂತ ನಾನು ಈಗ ಆಲ್ರೆಡಿ ಫಂಡ್ ನಾನು ತುಂಬ ಸರಿ ನಮ್ಮ ಸ್ಟಾಫಿಗೆ ಹೇಳ್ಕೊಂಡೆ, ಭಕ್ತಾದಿಗಳ ದುಡ್ಡೇ ನಮ್ಮ ಅಕೌಂಟ್ನಲ್ಲೇ ಒಂದು ಕೋಟಿ ರೂಪಾಯಿ.
ಕೋಟಿ.
ಸೊ ಅದನ್ನ ಯೂಸ್ ಮಾಡಬೇಕು, ಅಟ್ಲೀಸ್ಟ್ ಬೇರೆ ಬೇರೆ ಕಾಮಗಾರಿಗಳಾದರೂ ಆಗಬೇಕು ಅಂತ ನಾನು ಟ್ರೈ ಮಾಡ್ತಾ ಇದ್ದೇನೆ. ಮೊನ್ನೆ ನಿರ್ಮಿತಿ ಕೇಂದ್ರದವ್ರಿಗೆ ಕರೆಸು ನೋಡಿದೆ, ಅವರು ಈ ಮಹಾದ್ವಾರದ ಪ್ರೊವಿಷನ್ ಎಲ್ಲ <coughs> ಮೇಲಿಂದ ಅಪ್ರೂವಲ್ ಬರಬೇಕು.